ಯಾವುದೇ ಜಾನಪದ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಬಹಳ ಕಷ್ಟದ ಕೆಲಸ. ಶ್ರೀ chandrashekhar ಅವರು ಮಲೆನಾಡಿನ sirivanthe ಎಂಬ ಗ್ರಾಮದಲ್ಲಿ ಚಿತ್ರಸಿರಿ ಹೆಸರಿನ ಸಂಸ್ಥೆ ಸ್ಥಾಪಿಸಿ ಕಳೆದ ಎರಡೂವರೆ ದಶಕಗಳಿಂದ hase chittara ಎಂಬ ಜಾನಪದ ಕಲೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದಾರೆ. ನೀವು ಜಮೀನು ಅಥವಾ ಮನೆ ಅಥವಾ ವೆಹಿಕಲ್ ಮಾರ್ತಾ ಇದ್ದೀರಾ? ಅದರ ಬೈಯರ್ ಬೇರೆ ಊರು ಅಥವಾ ಬೇರೆ ನಗರ ಅಥವಾ ಬೇರೆ ಜಿಲ್ಲೆ ಅಥವಾ ಬೇರೆ ರಾಜ್ಯ ಅಥವಾ ಬೇರೆ ದೇಶದಲ್ಲೂ ಇರ್ಬೋದು. ಈ ಬೈಯರ್ಗೆ ನಿಮ್ಮ ಪ್ರಾಪರ್ಟಿ ಅಥವಾ ವೆಹಿಕಲ್ ಮಾರಾಟಕ್ಕೆ ಇದೆ ಅಂತ ಗೊತ್ತಾಗೋದಾದರೂ ಹೇಗೆ? ಇದಕ್ಕಾಗಿಯೇ A R H moving images ನಿಮ್ಮ ಸೇವೆಯಲ್ಲಿದೆ. ನಮ್ಮ ಅಡ್ವರ್ಟೈಸ್ಮೆಂಟ್ ಪ್ರೊಡಕ್ಷನ್ ಸೊಲ್ಯೂಷನ್ಸ್ ನಿಮ್ಮ ಪ್ರಾಪರ್ಟಿ ಅಥವಾ ವೆಹಿಕಲ್ನ ಆಕರ್ಷಕ ಪೋಸ್ಟರ್ ಮತ್ತು ಕಡಿಮೆ ಅವಧಿಯ ವಿಡಿಯೋಗಳನ್ನು ಮಾಡಿಕೊಡುತ್ತೆ. ಇದನ್ನು ನೀವು ವಾಟ್ಸ್ಯಾಪ್ನಲ್ಲಿ ಹಂಚಿಕೊಳ್ಳಬಹುದು. ಬೇಕಾದರೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಜಾಹೀರಾತುಗಳನ್ನು ಮಾಡಿಕೊಡ್ತೇವೆ. ಇಂದೇ ಸಂಪರ್ಕಿಸಿ A R H moving images. Call ಮಾಡಿ nine zero zero four eight seven three four six four ಅಥವಾ nine nine eight six one eight six three nine zero. Shri Chandrashekhar ಅವರು ಜಾನಪದ ಕಲೆಯಾದ ಹಸೆ ಚಿತ್ತಾರದ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದಾರೆ.
ನಮಸ್ಕಾರ, ನಾನು chandrashekhar ಅಂತೇಳಿ. ನನ್ನ ಊರು sagar ತಾಲೂಕಿನ sirivanthe ಅನ್ನೋ ಹಳ್ಳಿ. Sagar ತಾಲೂಕು ಎಲ್ಲಿ ಬರುತ್ತೆ ಅಂತೇಳಿ ತಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನೊಬ್ಬ hase chittara ಕಲಾವಿದನಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಕಲೆಯ ಕುರಿತು ಒಂದು ಕಿರು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗ ನಿಮಗೆ ಇವತ್ತು ಈ ಹಸೆ ಕಲೆಯ ಕುರಿತು ಒಂದಿಷ್ಟು ವಿವರವನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ನಿಮಗೊಂದು hase chittara ಕಾಣ್ತಾ ಇದೆ. ಈ ಹಸೆ ಚಿತ್ತಾರದಲ್ಲಿ ಈ ಥರ ಉದ್ದುದ್ದ ಗೆರೆಗಳು ನಿಮ್ಮ ಕಣ್ಣಿಗೆ ಬೀಳ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಉದ್ದುದ್ದ ಗೆರೆಗಳನ್ನು ಆ ಕಲಾವಿದ ಯಾವತ್ತೂ ಗೆರೆ ಗೀಟು ಅಂತೇಳೆಲ್ಲ ಕರೀದಿಲ್ಲ, ಅದನ್ನು ಎಳೆ ಅಂತ ಕರೀತಾಳೆ. ಎಳೆ ಅಂತಲೇ ಯಾಕೆ ಕರೀತಾಳೆ ಅಂತಂದರೆ, ಈ ಬದುಕು ನಿಂತಿರೋದು ಸಂಬಂಧದ ಎಳೆಗಳ ಮೇಲೆ ಅನ್ನೋದನ್ನು ಅವಳು ಚಿತ್ತಾರದ ಮೂಲಕ ನಮಗೆ ಒಂದು ಸಂದೇಶವನ್ನು ಕೊಡ್ತಾಳೆ. ನೋಡಿ, ಈ ಎಳೆಗಳೆಲ್ಲ ಸೇರಿ ಒಂದು ಚೌಕಟ್ಟು ರಚನೆಯಾಗಿದೆ. ಈ ಚೌಕಟ್ಟು ಚಿತ್ರದ ಎಲ್ಲ ಥರದ ಚಿತ್ರಗಳಲ್ಲೂ ಈ ಚೌಕಟ್ಟು ಅನ್ನೋದು ಬಂದೇ ಬರುತ್ತೆ. ನೀವು ಭೂಮಣ್ಣಿ ಬುಟ್ಟಿ ತಗೊಂಡ್ರು ಅದರಲ್ಲಿರುತ್ತೆ, ಹದಿನಾರು ಮೂಲೆ ಆರತಿ ತಗೊಂಡ್ರು ಅದರಲ್ಲಿರುತ್ತೆ, ತೇರಿನ ಚಿತ್ತಾರ ತಗೊಂಡ್ರು ಅದರಲ್ಲಿರುತ್ತೆ, ಎಲ್ಲದರಲ್ಲೂ ಈ ಚೌಕಟ್ಟು ಅನ್ನೋದಿರುತ್ತೆ. ಅಂದರೆ ಮನುಷ್ಯರಾದ ನಾವೆಲ್ಲರೂ ನಮ್ಮ ನಮ್ಮದೇ ಆದ ಒಂದು ಚೌಕಟ್ಟಲ್ಲಿ ಬದುಕು ಮಾಡ್ತಾ ಇರ್ತೀವಿ ಅನ್ನೋದನ್ನ ಚಿತ್ರದ ಮೂಲಕ ಒಬ್ಬ ಜನಪದ ಕಲಾವಿದೆ ಯಾವಷ್ಟು ಎಷ್ಟೋ ನೂರು ವರ್ಷಗಳ ಹಿಂದೆ ನಮಗೆ ಕಟ್ಕೊಟ್ಟಿದ್ದಾಳೆ. ಆ ಚಿತ್ರದ ಚೌಕಟ್ಟಿನ ಒಳಗಡೆ ಮತ್ತೆ ಸಣ್ಣ ಸಣ್ಣ ಚೌಕಟ್ಟುಗಳನ್ನು ನೀವು ಕಾಣ್ತೀರಿ. ಸಣ್ಣ ಸಣ್ಣ ಚೌಕಟ್ಟುಗಳು ಅಂದರೆ ನಾವು ಪ್ರತಿಯೊಂದು ವಿಷಯಕ್ಕೂ ಅದರದ್ದೇ ಆದ ಚೌಕಟ್ಟಿನಲ್ಲಿ ನಾವು ಬದುಕನ್ನು ವಿಶ್ಲೇಷಣೆ ಮಾಡ್ಕೊಳ್ತಾ ಹೋಗ್ತೀವಿ ಅನ್ನೋದನ್ನ ಒಬ್ಬಳು ಜನಪದ ಕಲಾವಿದೆ. ಇವಳು ಅನಕ್ಷರಸ್ಥೆ, ಆದರೆ ಅವಿದ್ಯಾವಂತೆ ಅಲ್ಲ. ನಾವೆಲ್ಲ ವಿದ್ಯೆ ಕ ಅಕ್ಷರಸ್ಥರು, ಅಕ್ಷರ ಕಲ್ತಿದ್ದೀವಿ ನಾವು, ನಮ್ಮನ್ನು ವಿದ್ಯಾವಂತರು ಅಂತ ಹೇಳ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಆ ಜನಪದ ಕಲಾವಿದೆ ಅನಕ್ಷರಸ್ಥೆ ಆದರೂ ಕೂಡ ಮಹಾನ್ ವಿದ್ಯಾವಂತೆ ಅನ್ನೋದನ್ನ ತನ್ನ ಚಿತ್ರಗಳ ಮೂಲಕ ಸಾಬೀತುಪಡಿಸ್ತಾಳೆ. ಈ ಎಳೆಗಳೆಲ್ಲ ಸೇರಿ ನಮಗೆ ಒಂದು ಬದುಕಿನ ಚೌಕಟ್ಟನ್ನು ಹೆಂಗೆ ಸೃಷ್ಟಿ ಮಾಡಿಕೊಡುತ್ತೋ, ಅಂದರೆ ಸಂಬಂಧದ ಎಳೆಗಳೆಲ್ಲ ಸೇರಿ ನಮ್ಗೆ ಹೇಗೆ ಬದುಕಿನ ಚೌಕಟ್ಟನ್ನು ಸೃಷ್ಟಿ ಮಾಡಿಕೊಡುತ್ತೋ, ಅದೇ ರೀತಿ ಇನ್ನೂ ಹಲವಾರು ವಿಷಯಗಳು ನಮ್ಮ ಬದುಕನ್ನು ಮುನ್ನಡೆಸೋದಕ್ಕೆ ನಮಗೆ ಸಹಕಾರಿಯಾಗ್ತಾ ಹೋಗುತ್ತೆ. ಅದರಲ್ಲಿ ಅವಳು ತೋರಿಸೋದು ಇನ್ನೊಂದು ಬರ್ತದಲ್ಲ, ಸ್ಲ್ಯಾಂಟ್ ಲೈನ್, ಓರೆಗೆರೆ, ಓರೆಗೆರೆ ಅಂತ ಏನು ಕರಿತೀವಲ್ಲ ಅದನ್ನ ಅದನ್ನ ನಿಲಿ ಅಂತ ಕರೀತಾಳೆ ಅವಳು. ಬರೀ ಓರೆಗೆರೆ, ಇದ್ರ ಮೇಲೆ ಬಂದಿರೋ ಕ್ರಾಸ್ ಗೆರೆನ ನೀವು ಪರಿಗಣನೆ ಮಾಡಕ್ ಹೋಗ್ಬಿಡಿ, ಬರೀ ಓರೆಗೆರೆನ ಇದನ್ನ ನಿಲಿ ಅಂತ ಕರೀತಾಳೆ. ಇದ್ರ ಮೇಲ್ಗಡೆ ಕ್ರಾಸ್ ಲೈನ್ ಬಂತು ಅಂತಂದ್ರೆ ಅದನ್ನ ನಿಲಿ ಕೊಚ್ಚು ಅಂತ ಕರೀತಾಳೆ. ನಿಲಿ ಅನ್ನೋದು ನಿಲುವು ಅನ್ನೋ ಕನ್ನಡ ಪದದ ಹ್ರಸ್ವ ಸ್ವರೂಪ, ಶಾರ್ಟ್ ಫಾರ್ಮ್. ಆ ನಮ್ಮ ನಾವೆಲ್ಲರೂ ನಮ್ಮ ನಮ್ಮ ನಿಲುವುಗಳನ್ನ ಬೇರೆಯವ್ರ ಎದುರುಗಡೆ ಪ್ರೆಸೆಂಟ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದನ್ನ ಸ್ವಲ್ಪ ಸಾಫ್ಟ್ ಮಾಡಿ ಬೆಂಡ್ ಮಾಡಿ ಪ್ರೆಸೆಂಟ್ ಮಾಡ್ತೀವಿ. ಅದು ಸ್ವಲ್ಪ ಗಮನಿಸಿ, ನಮ್ಮ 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 ಬದುಕನ್ನು ಗಮನಿಸಿದ್ರೆ ನಮ್ಗೆ ಅದು ಗೊತ್ತಾಗತ್ತೆ. ನಮ್ಗೆ ಯಾವುದೇ ಒಂದು ನಿಲುವು ನಮ್ಮ ಮನಸ್ಸಿನಲ್ಲಿ ಸ್ಟ್ರೈಟಾಗಿ ಹುಟ್ಟಿದ್ದಿದ್ರು ಕೂಡ ನೇರವಾಗಿ ನಮ್ಮೊಳಗಿರೋ ಅಭಿಪ್ರಾಯನ ನಾವು ಸ್ವಲ್ಪ ಬೆಂಡ್ ಮಾಡಿ ಪಾಲಿಷ್ ಮಾಡಿ ಇನ್ನೊಬ್ಬರ ಎದುರುಗಡೆ ಪ್ರೆಸೆಂಟ್ ಮಾಡ್ತೀವಿ. ಅವರು ಅದಕ್ಕೆ ಒಂದು ರಿಪ್ಲೈ ಕೊಡ್ತಾರೆ, ಅದು ನಿಲಿ ಕೊಚ್ಚು ಆಗುತ್ತೆ. ಇದು ನಿಲಿ ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸೋದಾದರೆ ನಿಲಿ ಕೊಚ್ಚು ಅನ್ನೋದು ಅವರ ಎದುರುಗಡೆಯ ಅಭಿಪ್ರಾಯ ಆಗುತ್ತೆ. ಈ ಕೊಚ್ಚು ಅನ್ನೋ ಪದವನ್ನು ಯಾಕೆ ಬಳಸೋದು ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಕಾಡ್ಬೋದು. ನಮ್ಮಲ್ಲಿ ಕೊಚ್ಚು ಅನ್ನೋ ಪದನ ಕಟ್ ಮಾಡು, ತುಂಡರಿಸು ಅನ್ನೋದಕ್ಕೆ ಬಳಸ್ತೀವಿ. ಆದರೆ ಸಾಮಾನ್ಯ ಜೀವನದಲ್ಲಿ ಯಾವುದಾದ್ರೂ ಒಬ್ಬ ಮನುಷ್ಯ ಅಥವಾ ಯಾವುದಾದ್ರೂ ಒಂದು ಹೆಣ್ಣು ಗಂಡು ತನ್ನ ಬಗ್ಗೆ ತಾನೇ ಹೆಚ್ಚು ಹೇಳ್ಕೊಳ್ತಾ ಇದ್ರೆ ನಾವು ಅದನ್ನ ಕೊಚ್ಕೊಳ್ಳೋದು ಅಂಥೇಳಿ ಒಂದು ಒಂದು ಆಡು ಮಾತಿನ ಪದದಲ್ಲಿ ಅದನ್ನು ಬಳಸ್ತೀವಿ. ಅದೇ ರೀತಿ ಯಾರೋ ಒಂದು ನಾಲ್ಕು ಜನ, ಅದು ಗಂಡಿರ್ಬೋದು ಹೆಣ್ಣಿರ್ಬೋದು, ಎಲ್ಲೋ ಒಂದು ಕಡೆ ಕೂತು ಗಂಟೆಗಟ್ಟಲೆ ಸುಮ್ಮನೆ ಮಾತಾಡ್ತಾ ಕೂತಿದ್ದಿದ್ರು ಕೂಡ ನಾವು ಅವ್ರಿಗೇನು ಬೇರೆ ಕೆಲಸ ಇಲ್ಲನಪ್ಪ, ಎಷ್ಟು ಕೊಚ್ಕೊಂತ ಕೂತಿರಲ್ಲ, ಹರಟೆ ಕೊಚ್ತಾ ಕೂತಿರಲ್ಲ, ಹರಟೆ ಕೊಚ್ಚೋದು ಅಂತಲೂ ಬಳಸ್ತೀವಿ ನಾವು. ಆ ಆ ಕೊಚ್ಚು ಅನ್ನೋ ಪದವನ್ನು ಅವಳು ಇಲ್ಲಿ ಬಳಸ್ತಾಳೆ. ನಿಲಿ ಕೊಚ್ಚು ಅಂದ್ರೆ ನಿಲುವುಗಳನ್ನು ಕೊಚ್ಕೊಳ್ಳೋದು ಅಥವಾ ನಿಲುವುಗಳನ್ನು ಕಟ್ ಮಾಡೋದು ಅಂತಂದರೆ ಕತ್ತರಿಸೋದು ಅಂತಲೂ ಆಗುತ್ತೆ. ಈ ಮಾತುಕತೆ ಅನ್ನೋದು ಅದೇ ರೀತಿ ಆಗುತ್ತೆ. ಚರ್ಚೆ ಸಂದರ್ಭದಲ್ಲಿ ನಿಲುವುಗಳನ್ನು ಕಟ್ ಮಾಡ್ಕೊಳ್ತಾ ಹೋಗ್ತೀವಿ, ಅಂದ್ರೆ ಕೊಚ್ತಾ ಹೋಗ್ತೀವಿ. ಬೇರೆ ಮಾತಿನ ಸಂದರ್ಭದಲ್ಲಿ ಈ ನಿಲುವಿಗೆ ಇನ್ನೊಂದು ಪೂರಕವಾದ ನಿಲುವನ್ನು ಹೇಳ್ತಾ ಹೋಗ್ತೀವಿ. ಅದನ್ನು ನಿಲಿ ಕೊಚ್ಚು ಅನ್ನೋದ್ರಲ್ಲಿ ಅವಳು ಐಡೆಂಟಿಫೈ ಮಾಡಿದ್ದಾಳೆ. ಅಂದರೆ ಈ ನಿಲಿ ಕೊಚ್ಚು ಅನ್ನೋದನ್ನ ಏನನ್ನು ಐಡೆಂಟಿಫೈ ಮಾಡ್ತಾ ಇದೆ ಅಂತಂದರೆ, ಇಡೀ ಮನುಷ್ಯನ ಜೀವನ ನಿಂತಿರೋದು ಮಾತುಕತೆಯಲ್ಲಿ ಅನ್ನೋದ್ರ ಮೂಲಕ ಅವರು ಈ ನಿಲಿ ಕೊಚ್ಚನ್ನು ಇಲ್ಲಿ ಸಾಂಕೇತಿಕರಿಸ್ತಾ ಹೋಗ್ತಾಳೆ. ನೋಡಿ, ಇಡೀ ಬದುಕು ನೀವು ಎಲ್ಲೇ ಹೋಗ್ರಿ, ಅಪರಿಚಿತರು ಪರಿಚಿತರು ಎಲ್ಲರ ಜೊತೆಗೂ ನಿಮ್ಮ ಮಾತುಕತೆ ಇದ್ರೂ ಮಾತ್ರ ಬದುಕೋಕೆ ಸಾಧ್ಯ, ಮಾತುಕತೆ ಇದ್ರೂ ಬದುಕು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ವೆರಿ ಇಂಪಾರ್ಟೆಂಟ್. ಅದು ಮೇಷ್ಟ್ರುಗಳನ್ನಂತೂ ಇದೇ ಕಸುಬೆ ಅದು ಮಾತುಕತೆ. ವಿದ್ಯಾರ್ಥಿಗಳೊಂದಿಗೆ ಮಾತುಕತೆ ಆಡ್ತಾ ಇದ್ರೆ ಮಾತ್ರ ಅದೇ ಅದೇ ಒಂದು ಸಂವಹನ ಸಾಧ್ಯ ಆಗ್ತಾ ಹೋಗುತ್ತೆ. ಮಾತುಕತೆ ಇಲ್ಲ ಅಂತಂದರೆ ಯಾವುದೂ ಇಲ್ಲ. ಸೊ ಅದನ್ನು ಒಬ್ರು ಜನಪದ ಕಲಾವಿದರು ಎಷ್ಟು ಚಂದ ಮಾಡಿ ತಗೊಂಡಾಳೆ ಅಂತಂದರೆ, ಆಕೆ ಬಿಡಿಸುವ ಎಲ್ಲ ಚಿತ್ತಾರ ಪ್ರಕಾರಗಳಲ್ಲೂ ಈ ನಿಲಿ ಕೊಚ್ಚುವಿಕೆ ಅನ್ನೋದು ಇರಲೇಬೇಕು. ಅದು ಪ್ರಧಾನವಾಗಿ ಇರುತ್ತೆ, ನಿಲಿ ಕೊಚ್ಚುವಿಕೆ ಅನ್ನೋದು ಪ್ರಧಾನವಾಗಿ ಇರುತ್ತೆ. ಹಾಗಾಗಿ ಮಾತುಕತೆಯನ್ನು ಅವಳು ಎಷ್ಟು ಚಂದ ಮಾಡಿ ಆ ಚಿತ್ರದಲ್ಲಿ ತೋರಿಸ್ಕೊಟ್ಟಿದ್ದಾಳೆ ಅಂತಂದ್ರೆ ನಮ್ಗೆ ಅದನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅರ್ಥೈಸ್ಕೊಂಡ್ರೆ ಮಾತ್ರ ಇದು ಗೊತ್ತಾಗುತ್ತೆ ಹೊರತು ಹಾಗೆ ನೋಡಿದ್ರೆ ಗೊತ್ತಾಗಲ್ಲ. ನಮಗೆ ನೂರಕ್ಕೆ ತೊಂಬತ್ತು ಪಾಲು hase chittara ಕಾಣೋದು ಯಾವ ರೀತಿ ಅಂದರೆ, ಬರೀ ಸರಳ ರೇಖೆಯ ಚಿತ್ತಾರವಾಗಿ ಕಾಣುತ್ತೆ. ಅದ್ರಲ್ಲಿ ವಕ್ರರೇಖೆ ಇಲ್ಲವೇ ಇಲ್ಲ. ವಕ್ರರೇಖೆ ಇದ್ದರೂ ಒಂದರಿಂದ ಎರಡು ಪರ್ಸೆಂಟ್ ಮಾತ್ರ, ಉಳಿದಿದ್ದೆಲ್ಲ ಸರಳ ರೇಖೆ. ಆ ಸರಳ ರೇಖೆ ಮೂಲಕನೇ ಅವಳ ಜೀವನವನ್ನು ಕಟ್ಕೊಟ್ಟಿರೋ ವಿಧಾನ ಇದೆಯಲ್ಲ, ಅವಳ ಆಲೋಚನೆಗಳಿಗೆ ನಾವು ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರೂ ಕಮ್ಮಿ ಆಗುತ್ತೆ. ನೋಡಿ, ನಿಮಗೆ ಎರಡನೇ ಮೋಟಿಫಿನ ಬಗ್ಗೆ ಹೇಳ್ತೀನಿ. ಇಲ್ಲಿ ಟ್ರಯಾಂಗಲ್ ಟೈಪಿಂದ ಶೇಪ್ ನಿಮಗೆ ಕಾಣ್ತಾ ಇದೆ. ಇದರಲ್ಲಿ ಒಂದು ಸ್ಲ್ಯಾಂಟ್ ಲೈನ್ ಇದೆ. ಇದಕ್ಕೆ ಕ್ರಾಸ್ ಲೈನ್ ಇಲ್ಲ, ಕ್ರಾಸ್ ಆಗಲ್ಲ, ಇದು ಎಲ್ಲೂ ಕ್ರಾಸ್ ಆಗಲ್ಲ. ಇದು ನಿಲಿ ಕೊಚ್ಚಲ್ಲಿ ಕ್ರಾಸ್ ಆಗುತ್ತೆ ಲೈನ್ಸ್ ಲೈನ್ಸ್, ಬಟ್ ಇದೆಲ್ಲೂ ಕ್ರಾಸ್ ಆಗಲ್ಲ. ಇದನ್ನ ಬಾಸಿಂಗ ನಿಲಿ ಅಂತೇಳಿ ನಮ್ಮ hase chittara ಕಲಾವಿದೆ ಹೆಸರು ಕೊಟ್ಟಿದ್ದಾಳೆ. ಈ ಬಾಸಿಂಗ ನಿಲಿ ಅಂದ್ರೆ ಏನು, ಯಾಕೆ ಇದನ್ನ ಇಲ್ಲಿ ಒಂದು ಒಳಚಿತ್ರವಾಗಿ ತಂದಿದ್ದಾಳೆ ಅನ್ನೋದು ಪ್ರಶ್ನೆ ನಾವು ಕೇಳ್ಕೊಂಡಾಗ ನನಗೆ ಸಿಕ್ಕ ಉತ್ತರ ಏನು ಅಂತಂದ್ರೆ, ಬಾಸಿಂಗ ಅನ್ನೋದು ಜವಾಬ್ದಾರಿಯ ಸಂಕೇತ. ಆ ಬಾಸಿಂಗ ಅನ್ನೋ ಜವಾಬ್ದಾರಿಯ ಸಂಕೇತ ಲೈಫಲ್ಲಿ ನಮಗೆ ಒಂದು ವೇಳೆ ನಮಗೆ ಎದುರಾದರೆ ಆ ಜವಾಬ್ದಾರಿ ಬಿದ್ದಷ್ಟು ನಾವು ನಮ್ಮ ಮಾತುಕತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಬಹಿರಂಗ ಮಾತುಕತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಿ, ಆದರೆ ಅಂತರಂಗದಲ್ಲಿ ನಮ್ಮ ಮಾತುಕತೆ ಸದಾ ಕಾಲ ನಡೀತಾನೆ ಇರುತ್ತೆ, ಅದು ಯಾವತ್ತೂ ನಿಲ್ಲಲ್ಲ. ನಿಮಗೆ ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ನಾವು ಎಷ್ಟೊತ್ತು ಮೌನವಾಗಿರೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನು ನಮ್ಮಷ್ಟಕ್ಕೆ ನಾವೇ ಕೇಳ್ಕೊಂಡ್ರೆ ಒಂದು ಸೆಕೆಂಡ್ ಕೂಡ ನಾವು, ಒಂದು ಕ್ಷಣ ಕೂಡ ನಾವು ಮೌನವಾಗಿರಲ್ಲ ಅಂತ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಹೇಗೆ ಹಾಗಾದರೆ ನಾವು ನಿಶ್ಶಬ್ದವಾಗಿರ್ತೀವಿ, ನಮ್ಮ ಒಳಗಡೆಯ ಮನಸ್ಸು ಸದಾಕಾಲ ಮಾತಾಡ್ತಾನೆ ಇರುತ್ತೆ. ಆ ಮಾತನ್ನ ಆ ಜನಪದ ಕಲಾವಿದೆ ಇಲ್ಲಿ ಇಂಡಿಕೇಟ್ ಮಾಡಿದ್ದಾಳೆ, ಅಂದರೆ ಸಾಂಕೇತಿಕರಿಸಿದಾಳೆ. ನೋಡಿ, ಈ ಮನಸ್ಸಿನ ಒಳಗಡೆಯ ಮಾತುಗೆ ಮಾತಿಗೆ ಉತ್ತರ ಅನ್ನೋದಿಲ್ಲ, ಉತ್ತರ ಬರಲ್ಲ. ನಾವೇ ಪ್ರಶ್ನೆ ಕೇಳ್ಕೋಬೇಕು, ನಾವೇ ಉತ್ತರ ಕಂಡುಕೋಬೇಕು. ಆ ರೀತಿ ಒಂದು ಮಂಥನ ಮನಸ್ಸಿನಲ್ಲಿ ಸದಾಕಾಲ ನಡೀತಾನೆ ಇರುತ್ತೆ. ಅದನ್ನ ಬಾಸಿಂಗ ನಿಲಿ ಅಂತೇಳಿ ಒಂದು ಸಾಂಕೇತಿಕರಣದ ಮೂಲಕ ಚಿತ್ತಾರದಲ್ಲಿ ಜನಪದ ಕಲಾವಿದೆ, ನಾನು ಮತ್ತೆ ಮತ್ತೆ ಹೇಳ್ದಂಗೆ ಅನಕ್ಷರಸ್ಥ ಜನಪದ ಕಲಾವಿದೆ, ಬಟ್ ತುಂಬ ಹೆಚ್ಚಿನ ಜೀವನ ವಿದ್ಯೆಯನ್ನು ಕಲ್ತಕ್ಕಂಥ ಕಲ್ತಿರ್ತಕ್ಕಂಥ ಕಲಾವಿದೆ ಇದನ್ನು ಮೂಡಿಸಿದಾಳೆ ಅನ್ನೋದು ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಗೊತ್ತಾಗುತ್ತೆ. ಇನ್ನು ಇಲ್ಲಿ ಬಂದರೆ ಇದು ತಾವು ಗಮನಿಸಿರ್ಬೋದು, ಒಂದಿಷ್ಟು ಮನೆಗಳಿದ್ದಾವೆ ಇಲ್ಲಿ, ಚೌಕಗಳು. ಆ ಚೌಕಗಳಲ್ಲಿ ಒಂದು ಚೌಕವನ್ನು ಬಿಟ್ಟು ಮತ್ತೊಂದು ಚೌಕಕ್ಕೆ ಬಣ್ಣವನ್ನು ತುಂಬುತ್ತಾ ಹೋಗುವಂಥ ಒಂದು ಇದು ಮಾಡಿದ್ದಾರೆ. ಇದನ್ನು ಪೊಪ್ಪಳಿ ಅಂತ ಕರೀತಾರೆ. ಪೊಪ್ಪಳಿ ಮೀನ್ಸ್ ಕಣ್ಣು ಅಂತನೂ ಆಗತ್ತೆ, ಪೊಪ್ಪಳಿ ಅಂದರೆ ಚೌಕಗಳು ಅಂತನೂ ಆಗತ್ತೆ. ಈ ಚೌಕಗಳೆಲ್ಲ ಸರಿ ಸಂಖ್ಯೆನಲ್ಲಿ ಅವಳು ಬರೆಯೋದೇ ಇಲ್ಲ, ಇದೇನಿದ್ರು ಬೆಸ ಸಂಖ್ಯೆನಲ್ಲೇ ಬರೆಯೋದು. ಯಾಕೆ ಬೆಸ ಸಂಖ್ಯೆನಲ್ಲಿ ಬರೀತಾಳೆ ಅನ್ನೋ ಒಂದು ಪ್ರಶ್ನೆನೂ ಕೂಡ ಕಾಡುತ್ತೆ ನಮಗೆ. ನಮ್ಮ ಜೀವನದಲ್ಲಿ ಯಾವುದೂ ಕೂಡ ಎಲ್ಲ ಸಮಯದಲ್ಲೂ ಸರಿಸಮವಾಗಿ ಇರಲ್ಲ ಅನ್ನೋದನ್ನು ಅದು ಇಂಡಿಕೇಟ್ ಮಾಡುತ್ತೆ ಒಂದು. ಎರಡನೇದಾಗಿ, ಸುಖ ದುಃಖ, ಕಷ್ಟ ಸುಖ, ಹಗಲು ರಾತ್ರಿ ಇವೆಲ್ಲವೂ ನಮಗೆ ಸರಿ ಪ್ರಮಾಣದಲ್ಲಿ ಎಲ್ಲೂ ಸಿಗಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಇಂಡಿಕೇಟ್ ಮಾಡುವ ಈ ಪೊಪ್ಪಳಿ ಅನ್ನೋದೇನಿದೆಯಲ್ಲ, ಇದು ನಾವು ಬದುಕನ್ನ, ಇಡೀ ಬದುಕನ್ನ ನಾವು ಗ್ರಹಿಸೋದು ನಮ್ಮ ಕಣ್ಣಿನ ಮೂಲಕ ಅನ್ನೋದನ್ನು ಕೂಡ ತೋರಿಸುತ್ತೆ. ಕಣ್ಣುಗಳು ಕೂಡ ನಮ್ಮೆಲ್ಲರ ಮನುಷ್ಯರ, ಪ್ರಾಣಿಗಳ ಎಲ್ಲರ ಕಣ್ಣುಗಳು ಕೂಡ ಚೌಕಗಳ ಮೊತ್ತ, ಅದು ಸಣ್ಣ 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 ಚೌಕಗಳಿಂದ ಕೂಡಿರುತ್ತೆ. ಆ ಚೌಕಗಳ ಮೊತ್ತದಿಂದ ನಾವು ಬದುಕನ್ನು ನೋಡ್ತೀವಿ. ಅಂದರೆ ಸುಖ ದುಃಖ, ಕಷ್ಟ ಸುಖ, ಬಣ್ಣ, ಹಗಲು ರಾತ್ರಿ, ಬೆಳಕು ಎಲ್ಲವನ್ನೂ ನಾವು ಕಣ್ಣಿನ ಮೂಲಕ ಕಾಣ್ತೀವಿ ಅನ್ನೋದನ್ನ ತುಂಬ ಚೆನ್ನಾಗಿ ಮಾಡಿ ಇಲ್ಲಿ ಸಾಂಕೇತಿಕರಿಸಿದ್ದಾಳೆ. ಅದೇ ರೀತಿ ಇಲ್ಲಿ ಪಕ್ಕದಲ್ಲೇ ಇನ್ನೊಂದಿದೆ, ಅರ್ಧ ಮಾತ್ರ ತ್ರಿಕೋನ ತ್ರಿಕೋನಾಕಾರದಲ್ಲಿ ಚೌಕದಲ್ಲಿ ಅರ್ಧ ಮಾತ್ರ ತುಂಬಿದೆ. ಇದನ್ನ ಅರೆಪುಪ್ಳಿ ಅಂತ ಕರೀತಾರೆ. ಅರೆಪುಪ್ಳಿ ಮೀನ್ಸ್ ಅರ್ಧ ಕಣ್ಣು ಅಂತ ಅರ್ಥ ಆಗ್ಬಿಡುತ್ತೆ. ನಾವು ಬದುಕಿನಲ್ಲಿ ಬಹುತೇಕ ಭಾಗ ನಮ್ಮ ಜೀವನದ ಹೆಚ್ಚಿನ ಪಾಲನ್ನು ನಾವು ಈ ಅರೆಗಣ್ಣಿನ ಸ್ಥಿತಿ ಸ್ಥಿತಿನಲ್ಲೇ ಕರಿತೀವಿ. ಈಗ ಸುಮ್ಮನೆ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಕ್ಲಾಸ್ ರೂಮಲ್ಲಿ ಕೂತಿರ್ತೀವಿ, ಮೇಷ್ಟ್ರು ತಮ್ಮಷ್ಟು ತಾವು ಪಾಠ ಮಾಡ್ತಿರ್ತಾರೆ, ನಾವು ನಮ್ಮಷ್ಟಕ್ಕೆ ನಾವು ಕೇಳ್ತಾ ಇರ್ತೀವಿ, ಮೇಷ್ಟ್ರು ಹೇಳಿದ ಪೂರ್ತಿ ನಮ್ಮ ತಲೆಗೆ ಹೋಗಲ್ಲ. ಈ ಥರದೊಂದು ಸ್ಥಿತಿಯೊಳಗೆ ನಾವು ಕಾಲ ಕಳೀತಿರ್ತೀವಿ. ಒಂದು ಪುಸ್ತಕ ಓದ್ಬೇಕಾದ್ರೆ ಅದೇ ಸ್ಥಿತಿ ಇರುತ್ತೆ. ಊಟ ಮಾಡ್ಬೇಕಾದ್ರೆ ಕೂಡ ನಾವು ಏನು ತಿಂತಾ ಇದೀವಿ ಅನ್ನೋದು ಗೊತ್ತಿಲ್ದಂಗೆ ಊಟ ಮಾಡ್ಕೊಂತ ಇರ್ತೀವಲ್ಲ, ಆ ಸ್ಥಿತಿ ಅರೆಗಣ್ಣಿನ ಸ್ಥಿತಿನಲ್ಲಿ ನಮ್ಮ ಬದುಕು ಹೆಚ್ಚಿನ ಪಾಲು ಸಾಗುತ್ತೆ ಅನ್ನೋದನ್ನ ಒಬ್ಬಳು ಜನಪದ ಕಲಾವಿದೆ ಎಷ್ಟು ಚಂದ ಮಾಡಿ ನಿರೂಪಣೆ ಮಾಡಿದಾಳೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಅದೇ ರೀತಿ ಇಲ್ಲಿ ಈ ಥರದ ಒಂದು ಸಂಕೇತ ನೀವು ನೋಡ್ತಾ ಇದ್ದೀರಿ. ಇದನ್ನ ಮದನ ಕೈಗಳು ಅಂತ ಕರೀತಾರೆ, ಮದನ ಕೈಗಳು ಅಂತ ಕರೀತಾರೆ. ಇದು ಬದುಕಿನಲ್ಲಿ ಪ್ರಮುಖ ಪಾತ್ರ ವಹಿಸುವ ಕಾಮವನ್ನ ಸಂಕೇತೀಕರಿಸುತ್ತೆ. ಅದು ಎರಡೂ ಸೈಡಲ್ಲೂ ಇರುತ್ತೆ. ಅಂದ್ರೆ ಎರಡೂ ಕೈ ಸೇರಿದವಾಗ ಚಪ್ಪಾಳೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಎರಡೂ ಮನಸ್ಸುಗಳು ಎರಡೂ ದೇಹಗಳು ಬೆಸೆದವಾಗ ಮಾತ್ರ ಕಾಮಕ್ರಿಯೆ ನಡೆಯುತ್ತೆ ಅನ್ನೋದನ್ನ ಇದು ಸಂಕೇತೀಕರಿಸುತ್ತೆ. ಅದೇ ರೀತಿ ಇಲ್ಲಿ ನೀವು ಗಮನಿಸಿರೋದು, ಈ ಒಳಗಡೆ ಒಂದು ಚೌಕ ಇದೆ. ಆ ಚೌಕದಲ್ಲಿ ಈ ಕಡೆ ಈ ಕಡೆ ಇರೋದು ಸೂರ್ಯ ಚಂದ್ರ ಅಂತ ಹೇಳ್ತಾರೆ. ಸೂರ್ಯ ಚಂದ್ರ ಇರಲ್ಲಿವರೆಗೂ ಮನುಷ್ಯ ಈ ಭೂಮಿ ಮೇಲೆ ಬದುಕ್ತಾನೆ ಅನ್ನೋದನ್ನ ಅದು ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗುತ್ತೆ. ಸೂರ್ಯ ಅಥವಾ ಚಂದ್ರ ಇದರಲ್ಲಿ ಯಾವುದೇ ಒಂದು ಹೋದರೂ ಈ ಭೂಮಿ ಇಂಬ್ಯಾಲೆನ್ಸ್ ಆಗ್ಬೋದು, ಬದುಕು ಹೋಗ್ಬೋದು ಅನ್ನೋದನ್ನ ಒಬ್ಬ ಜನಪದ ಕಲಾವಿದೆ ಅತ್ಯಂತ ಕರಾರುವಕ್ಕಾಗಿ ವೈಜ್ಞಾನಿಕ ದೃಷ್ಟಿಕೋನದಿಂದ ಹೇಳ್ತಾರೆ ನಮಗೆ ಅನ್ನೋದು ಅತ್ಯಂತ ಮುಖ್ಯ. ಅದೇ ರೀತಿ ಇಲ್ಲೊಂದು ಪಲ್ಲಕ್ಕಿಯನ್ನು ನೋಡಿರ್ಬೋದು. ಇದು ಜನಪದ ಕಲಾವಿದೆಯ ಬದುಕಿನ ಕನಸು. ನನ್ನ ಮಕ್ಕಳು, ನನ್ನ ಮಗ, ಸೊಸೆ ಎಲ್ಲರೂ ಪಲ್ಲಕ್ಕಿ ಮೇಲೆ ಬರಲಿ, ಪಲ್ಲಕ್ಕಿ ಮೇಲೆ ಮೆರವಣಿಗೆ ಆಗಲಿ ಅನ್ನೋದೊಂದು ಕನಸು. ಅದೇ ರೀತಿ ಇಲ್ಲಿ ಒಳಗಡೆ ಇರೋದಿದೆಯಲ್ಲ, ಎರಡು ಜೋಡಿ ಗೊಂಬೆ, ಒಂದು ಜೋಡಿ ಗೊಂಬೆ ನೋಡ್ತಾ ಇದ್ರಲ್ಲ ನೀವು, ಇದನ್ನ ಶಿವಪಾರ್ವತಿ ಸ್ವರೂಪರು ಅಂತ ಕರೀತಾರೆ. ಯಾಕೆ ಶಿವಪಾರ್ವತಿ ಸ್ವರೂಪರು ಅಂತ ಕರೀತಾರೆ ಅಂತಂದ್ರೆ, ಹಿಂದೆಲ್ಲ ಈ ಗರ್ಭ ಯಾವ ರೀತಿ ಕಟ್ತಾ ಇತ್ತು, ಮಕ್ಕಳು ಯಾವ ರೀತಿ ಹುಟ್ಟುತ್ತಾ ಇದ್ರು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇಲ್ದಿರೋ ಸಂದರ್ಭದಲ್ಲಿ ಮದುವೆ ಆಗ್ತಾ ಇರೋ ನವದಂಪತಿಗಳನ್ನ ಶಿವಪಾರ್ವತಿ ಸ್ವರೂಪರು ಅಂತ ಹೇಳಿ ಒಂದು ಕಲ್ಪನೆ ಮಾಡ್ಕೊಳ್ಳೋ ಅಂತ ಒಂದು ಪರಿಸ್ಥಿತಿ ಇತ್ತು. ಅದು ಇವತ್ತಿಗೂ ಕೂಡ ಅದಿದೆ ಆ ಪರಿಸ್ಥಿತಿ. ಈ ಒ ಬಿ ಸಿ ಮತ್ತು ಇತರೆ ಕಮ್ಯುನಿಟಿಗಳೆಲ್ಲ ಶಿವಪಾರ್ವತಿ ಸ್ವರೂಪರು ಅಂತಂದ್ರೆ ಬ್ರಾಹ್ಮಣ ಇತರ ಸಮುದಾಯಗಳಲ್ಲೆಲ್ಲ ಲಕ್ಷ್ಮೀನಾರಾಯಣ ಸ್ವರೂಪರು ಅಂತೇಳಿ ಅದನ್ನ ಕರೀತಾರೆ. ಈ ಶಿವಪಾರ್ವತಿ ಸ್ವರೂಪರು ಅಂತಲೇ ಯಾಕೆ ಕರೀತಾರೆ ಅಂತಂದ್ರೆ, ಶಿವನ ವಾಸಸ್ಥಾನ ಸ್ಮಶಾನ, ಬದುಕಿನಲ್ಲಿ ಎಲ್ಲರ ಕೊನೆಯ ವಾಸಸ್ಥಾನ ಸ್ಮಶಾನ. ಅದನ್ನ ಅದನ್ನ ತುಂಬಾ ಅರ್ಥಪೂರ್ಣವಾಗಿ ಪೀಳಿಗೆಯಿಂದ ಪೀಳಿಗೆಗೆ ದಾಟಿಸೋದಕ್ಕಾಗಿ ಮತ್ತು ನಮ್ಮ ಬದುಕು ಶಾರ್ಟ್ ಪೀರಿಯಡು, ಅಷ್ಟು ಶಾರ್ಟ್ ಪೀರಿಯಡ್ ಬದುಕಲ್ಲಿ ನಾವು ಒಳ್ಳೆಯವರಾಗಿ ಬದುಕೋಣ, ಒಳ್ಳೆಯವರಾಗಿ ಬಾಳೋಣ ಅನ್ನೋದನ್ನ ಸಾಂಕೇತಿಕಕ್ಕಾಗಿ ಶಿವನ ಸ್ವರೂಪವನ್ನ ಅವ್ರು ಹೇಳ್ತಾರೆ. ಮತ್ತು ಶಿವ ಮಾತ್ರ, ನಿಮ್ಮ ಯಾವುದೇ ಪುರಾಣದ ಕಲ್ಪನೆ ತಗೊಂಡ್ರು ಶಿವ ಮಾತ್ರ ಅರ್ಧನಾರೀಶ್ವರ ಸ್ವರೂಪ ಅಂತ ಅನ್ಸ್ಕೊಂಡವನೇ ಹೊರತು ಬೇರೆ ಯಾವ ದೇವರು ಅಂತ ಆ ರೀತಿ ಅನ್ಸ್ಕೊಂಡಿಲ್ಲ. ಶಿವನೇ ಅರ್ಧನಾರೀಶ್ವರ ಸ್ವರೂಪ ಅಂತ ಅನ್ಸ್ಕೊಂಡಿನಲ್ಲ, ಯಾಕೆ ಅಂತ ನೋಡೋಕೋದ್ರೆ ಇವತ್ತು ವೈಜ್ಞಾನಿಕವಾಗಿ ನಮ್ಗೆ ಏನ್ ಕಾಣ್ತಾ ಇದೆ ಅಂತಂದ್ರೆ, ಎಲ್ಲ ಮನುಷ್ಯರಲ್ಲೂ ಅರ್ಧನಾರೀಶ್ವರ ಗುಣ ಇದ್ದೇ ಇದೆ ಅಂತೇಳಿ ಇವತ್ತು ವೈಜ್ಞಾನಿಕವಾಗಿ ನಮಗೆ ದೃಢಪಟ್ಟಿದೆ. ಹೇಗೆ ಅಂತಂದ್ರೆ, ಎಲ್ಲ ಗಂಡಿನಲ್ಲೂ ಒಂದಿಷ್ಟು ಹೆಣ್ಣಿನ ಅಂಶ ಇರುತ್ತೆ, ಎಲ್ಲ ಹೆಣ್ಣಿನಲ್ಲೂ ಒಂದಿಷ್ಟು ಗಂಡಿನ ಅಂಶ ಇರುತ್ತೆ ಅನ್ನೋದು ನಮಗೆ ಇವತ್ತು ವೈಜ್ಞಾನಿಕವಾಗಿ ಸಾಬೀತಾಗಿರೋ ವಿಷಯ. ಇದನ್ನ ಒಬ್ಬಳು ಜನಪದ ಕಲಾವಿದೆ ಅವತ್ತೇ ಅರ್ಥ ಮಾಡ್ಕೊಂಡು ಶಿವಪಾರ್ವತಿ ಸ್ವರೂಪರನ್ನೇ ಇಲ್ಲಿ ತಂದು ಇದ್ದಿದ್ದಿ ಇಟ್ಟಿದ್ದಿದೆಯಲ್ಲ, ಇದಕ್ಕೆ ಅತ್ಯಂತ ವೈಜ್ಞಾನಿಕ ಮಹತ್ವ, ಅದು ಮನೋವೈಜ್ಞಾನಿಕ ಮಹತ್ವ ಇದೆ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಹಾಗೆಯೇ ಇಲ್ಲಿ ಮೇಲ್ಗಡೆ ಇಲ್ಲಿ ಈ ಥರದ ಒಂದು ರಚನೆ ನೋಡಿರ್ಬೋದು ನೀವು. ಇದನ್ನ ಎರಡು ಹೆಸರಿಂದ ಕರೀತಾರೆ. ಒಂದು ಕಳಸ ಅಂತಲೂ ಕರೀತಾರೆ, ಇನ್ನೊಂದು ಗೊಣಬೆ ಅಂತಲೂ ಕರೀತಾರೆ. ಕಳಸ ಅಂತಂದ್ರು ಅದು ಫಲವಂತಿಕೆಯ ಸಂಕೇತ, ಗೊಣಬೆ ಅಂತಂದ್ರು ಕೂಡ ಅದು ಕೂಡ ಫಲವಂತಿಕೆಯ ಸಂಕೇತನೇ. ಗೊಣಬೆ ಅಥವಾ ಬಣವೆ ಅಂತ ಏನು ಕರಿತೇವಲ್ಲ, ಅಲ್ಲಿ ನಾವು ಬೆಳೆದು ನಿಂತು ಕಟಾವು ಮಾಡಿದ ಫಸಲನ್ನ ಒಟ್ಟು ಮಾಡಿ ಒಂದು ರೌಂಡ್ ಶೇಪಲ್ಲಿ ಅದನ್ನ ಶೇಖರಣೆ ಮಾಡ್ತಾ ಹೋಗ್ತೀವಿ. ಅಲ್ಲಿ ಒಳಭಾಗದಲ್ಲಿ ಅದರ ಫಸಲು ಅಥವಾ ಕಾಳು ಕಡಿ ಅಥವಾ ಬೆಳೆ ಏನಿದೆಯೋ ಅದು ಆ ಆ ರೌಂಡ್ ಶೇಪಿನ ಇದರಲ್ಲಿ ಮಧ್ಯದಲ್ಲಿ ಇರುತ್ತೆ. ಅದು ಕೂಡ ಫಲವಂತಿಕೆ ಸಂಕೇತ ಆಗುತ್ತೆ. ಅದೇ ರೀತಿ ಕಳಸ ಅಂತಂದರೆ ಕಳಸದ ಮೇಲೆ ಕಾಯಿ ಇಡ್ತೀವಿ, ಅದಕ್ಕೆ ನೀರು ಹಾಕಬೇಕು. ನೀರು ವೆರಿ ಇಂಪಾರ್ಟೆಂಟ್ ಇಲ್ಲಿ. ಕಾಯಿ ಮಾವಿನ ಎಲ್ಲದಕ್ಕಿಂತನೂ ನೀರು ವೆರಿ ಇಂಪಾರ್ಟೆಂಟ್. ನೀರು ಯಾಕೆ ವೆರಿ ಇಂಪಾರ್ಟೆಂಟ್ ಅಂದರೆ, ಗರ್ಭಸ್ಥ ಹೆಣ್ಣಿನ ಗರ್ಭದಲ್ಲಿ ನೀರು ಇರಲೇಬೇಕು, ಭ್ರೂಣದ ಜೊತೆ ನೀರು ಇರಲೇಬೇಕು. ನೀರಿಲ್ಲದೆ ಇದ್ರೆ ಅಪಾಯ ಅಂತ ಅನ್ನೋದನ್ನ ಅದು ಸಾಂಕೇತಿಕರಿಸುತ್ತೆ. ಅಂದರೆ ನೀವು ಒಬ್ಬ ಜನಪದ ಕಲಾವಿದ ಎಷ್ಟು ಮಟ್ಟಿಗೆ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿದಾಳೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬೇಕು. ಅದೇ ರೀತಿ ನೀರು ಅನ್ನೋದು ಮನುಷ್ಯನ ಬದುಕಿನ ಅವಿಭಾಜ್ಯ ಅಂಗ. ಅದು ನೀವು ಆಹಾರ ಇಲ್ಲದೆ ವಾರಗಟ್ಟಲೆ ಇರ್ಬೋದು, ಆದರೆ ನೀರಿಲ್ಲದೆ ಇರೋದು ಕಷ್ಟ. ನೀರು ಬೇಕೇ ಬೇಕು ನಮಗೆ. ಆ ನೀರು ಬೇಕೇ ಬೇಕು ಅಂತ ಅನ್ನೋದನ್ನ ಈ ಕಳಸದ ಮೂಲಕ ಜನಪದ ಕಲಾವಿದೆ ಪ್ರತಿಪಾದಿಸ್ತಾಳೆ. ಜೊತೆಗೆ ಅವಳು ಇನ್ನೊಂದು ಏನು ಮಾಡ್ತಾಳೆ ಅಂತಂದರೆ, ನೀರು ನಮ್ಮ ಹೊರಗನ್ನ ಮಾತ್ರ ತೊಳೆಯಲ್ಲ, ಅದು ನಮ್ಮ ಒಳಗನ್ನು ತೊಳೆಯುತ್ತೆ ಅನ್ನೋದು ನಾವು ಇಂಪಾರ್ಟೆಂಟ್ ಆಗಿ ಗ್ರಹಿಸಬೇಕಾಗಿರ್ತಕ್ಕಂಥ ಅಂಶ. ನಾವು ನೀರು ಎಷ್ಟೆಷ್ಟು ಕುಡಿತೀವೋ ಅಷ್ಟಷ್ಟು ಮಟ್ಟಿಗೆ ನಮ್ಮ ದೇಹ ಶುದ್ಧಿ ಆಗ್ತಾ ಹೋಗುತ್ತೆ. ಅಶುದ್ಧವಾದದ್ದನ್ನು ಮೂತ್ರಕೋಶದ ಮೂಲಕ, ಬ್ಲಡ್ಡಿನ ಮೂಲಕ ಬಂದಿದ್ದನ್ನು ಅದು ನೀರು ತಗೊಂಡು ಹೊರಗಡೆ ಹೋಗ್ತದೆ ಅನ್ನೋದು ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಹಾಗಾಗಿ ನೀರಿಗೆ ಅತ್ಯಂತ ಪ್ರಾಶಸ್ತ್ಯವನ್ನು ಜನಪದ ಕಲಾವಿದೆ ಕೊಟ್ಟಿದ್ದಾಳೆ. ಅಲ್ಲಿ ಕಳಸ ಅಂತೇಳಿ ನೀವು ಪರಿಗಣನೆ ಮಾಡಿದಾಗ ಇವೆಲ್ಲ ಅರ್ಥ ಆಗ್ತಿರ್ತದೆ. ಎರಡನೇದಾಗಿ ನೀರಿಗೂ ಮತ್ತು ನಮಗೂ ಒಂದು ಅವಿನಾಭಾವ ಸಂಬಂಧ ಇದೆ, ನಮ್ಮ ಮನಸ್ಸಿಗೂ ನೀರಿಗೂ. ನೀವು ಎಲ್ಲೇ ಹೋಗ್ತಾ ಇರಿ, ತುಂಬಿದ ಕೆರೆ, ತುಂಬಿದ ಬಾವಿ, ತುಂಬಿದ ನೀರಿನ ವ್ಯವಸ್ಥೆ ಕಂಡವಾಗ ನಮಗೊಂದು ಖುಷಿ ಆಗುತ್ತದು. ನೀವು ಉದಾಹರಣೆಗೆ ಜೋಗ ಜಲಪಾತಕ್ಕೆ ಹೋಗ್ತೀರಾ, ತುಂಬಿ ನೀರು ಬೀಳ್ತಾ ಇದ್ರೆ ನಿಮ್ಗೆ ಅಪರಿಮಿತ ಖುಷಿ ಆಗುತ್ತೆ. ನೀರೇ ಇಲ್ದಿದ್ರೆ ನಿಮ್ಮ ಮನಸ್ಸಿಗೆ ಪಿಚ್ ಅಂತ ಅನ್ಸುತ್ತೆ. ಯಾವುದೇ ಡ್ಯಾಮಿಗೆ ಹೋದರೂ ಅಷ್ಟೇ, ಯಾವುದೇ ಕೆರೆಗೆ ಹೋದರೂ ಅಷ್ಟೇ, ನಮಗೆ ಸಂಬಂಧ ಇಲ್ಲದೇ ಇದ್ರೂ ಕೂಡ, ನಮ್ಮ ಸಂಬಂಧ ಪಡದೇ ಇರೋ ಊರಲ್ಲಾದರೂ ಕೂಡ ನಾವು ನೀರು ಹೆಚ್ಚು ಇದ್ದರೆ ನಾವು ನಮ್ಮ ಮನಸ್ಥಿತಿ ಅತ್ಯಂತ ಸಂತೃಪ್ತಿಯನ್ನು ಪಡೀತದೆ. ಅಂದರೆ ನೀರಿಗೂ ನಮಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಆ ಅವಿನಾಭಾವ ಸಂಬಂಧವನ್ನು ಇಲ್ಲಿ ಅವಳು ಚಿತ್ರಿಸ್ತಾ ಹೋಗಿದ್ದಾಳೆ ಅಂತ ನಾನು ತಿಳ್ಕೊಳ್ತೀನಿ. ಈ ಥರ ಇನ್ನೂ ಅನೇಕ ವಿಷಯಗಳು ಇದರಲ್ಲಿ ಇದೆ. ಬಟ್ ಈಗ ನಾನು ಇದು ಇಷ್ಟಕ್ಕೆ ಸಾಕು hase chittara ಬಗ್ಗೆ ವಿವರಣೆ ಅಂತೇಳಿ ಭಾವಿಸ್ತೇನೆ.
ಚಿತ್ರಸಿರಿ ಮತ್ತು chandrashekhar ಅವರನ್ನ ಹತ್ತಿರದಿಂದ ಬಲ್ಲ ವ್ಯಕ್ತಿಯೊಬ್ಬರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಲಕ್ಷ್ಮಣಪ್ಪ ಬಿ ಟಿ, ವಿಜ್ಞಾನ ಶಿಕ್ಷಕರಾಗಿ ಸರ್ಕಾರಿ ಜೂನಿಯರ್ ಕಾಲೇಜು sirivanthe ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಲ್ಲಿಯ ಜನರ ಜೊತೆ ನಿಕಟವಾದಂಥ ಒಂದು ಸಂಪರ್ಕವನ್ನು ಹೊಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಈ ಮಾರ್ಗದಲ್ಲಿ, ನಮ್ಮ ಶಾಲೆಗೆ ಹೋಗುವ ಮಾರ್ಗದಲ್ಲಿಯೇ ಹೆದ್ದಾರಿಯ ಪಕ್ಕದಲ್ಲಿ ನಮ್ಮ ಚಿತ್ರಸಿರಿ ಅನ್ನುವಂಥ ಒಂದು ಬೋರ್ಡ್ ಕಾಣಿಸ್ತದೆ. ಈ ಚಿತ್ರಸಿರಿ ಅನ್ನೋದು ಏನಿದು, ಮೊದಲು ಬಂದಾಗ ನಮಗೆ ಏನು ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾನು ಡಿಗ್ರಿಯಲ್ಲಿ ಓದುವಾಗ ಒಂದು ಕಾಲೇಜಿನಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಇಲ್ಲಿ ಅಡಿಕೆ ಹಾಳೆಗಳಿಂದ ಆ ತಟ್ಟೆಗಳನ್ನು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಮನೆಗೆ ಕರ್ಕೊಂಡ್ ಬಂದಿದ್ರು, ನಮಗೆ ಆವಾಗ ಫ್ಲ್ಯಾಶ್ ಆಯಿತು. ಸೊ ಆ ತಟ್ಟೆಗಳನ್ನು ಮಾಡೋದು ಹೇಗೆ ಏನು ಅನ್ನೋದ್ರ ಬಗ್ಗೆ ಆವಾಗ ಈ ಈ ಮನೆಯಲ್ಲಿ ತಿಳಿಸಿದ್ರು. ಅವ್ರು ಯಾರೂ ಅಲ್ಲ, ನಮ್ಮ ಏನು chandrashekhar sirivanthe ಅಂತ ಇದ್ದಾರಲ್ಲ ಇವರೇ. ಇವರು ಚಿತ್ರಸಿರಿ chandranna ಅಂತಲೇ ಇಲ್ಲೆಲ್ಲ ಪ್ರಸಿದ್ಧಿ. ಚಿತ್ರಸಿರಿ ಅಂತಲೂ ಕರೀತಾರೆ ಅಥವಾ ಚಿತ್ರಸಿರಿ chandranna ಅಂತ ಹೇಳ್ತಾರೆ ಇವರಿಗೆ.
ಆ ಹೆಸರು ಅತ್ಯಂತ ಅರ್ಥಪೂರ್ಣವಾಗಿ ಅವರಿಗೆ ಒಪ್ಪುತ್ತೆ. ಯಾಕಂತ ಹೇಳಿದ್ರೆ ಅವರಲ್ಲಿ ಚಿತ್ರಗಳ ಸಿರಿನೇ ಇದೆ, ಚಿತ್ರ ಸಂಪತ್ತನ್ನು ಹೊಂದಿದಂಥದ್ದು. ಅದರಲ್ಲೂ ವಿಶೇಷವಾಗಿ ನಾವು ನೋಡ್ತಾ ಇರುವ ಹಾಗೆ ಈ hase chittara, ವಿಶೇಷವಾದಂಥ ವಿನ್ಯಾಸವನ್ನ ಹೊಂದಿದಂತಹ ಈ hase chittara ವಿಶೇಷವಾಗಿ ಈ ಧೀವರ ಜನಾಂಗದಲ್ಲಿ ಕಂಡು ಬರುವಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಒಂದು ಕಲೆ ಇದು. ಎಲ್ಲ ಆ ಧೀವರ ಜನಾಂಗದಲ್ಲಿ ಕಂಡು ಬಂದರೂ ಕೂಡ ಅದನ್ನ ತುಂಬ ಆ ವಿಕಾಸಕ್ಕೆ ತೆಗೆದುಕೊಂಡು ಹೋದಂಥವ್ರು. ಬಹಳಷ್ಟು ಅದರಲ್ಲಿ ಅಧ್ಯಯನವನ್ನ ಮಾಡಿದ ರೀತಿಯಲ್ಲಿ ಆ ಪ್ರತಿ ಈ ಸಮಾಜಕ್ಕೆ ಒಂದು ಎಕ್ಸ್ಪೋಸ್ ಆಗಿ ಸಮಾಜಕ್ಕೆ ಒಂದು ಆ ಒಂದು ಕಲೆಯ ಕೊಡುಗೆಯಾಗಿ ನೀಡಿದ ಒಂದು ಕೀರ್ತಿಗೆ ನಮ್ಮ chandranna ಆ ಪಾತ್ರರಾಗ್ತಾರೆ. ಇಷ್ಟೇ ಅಲ್ಲ, ಆ ಚಿತ್ರಗಳನ್ನ ನೋಡ್ತಾ ಹೋದ್ರೆ ಆ ಖಂಡಿತ ಅದು ಸಾಮಾನ್ಯವಾಗಿ ನೋಡೋದಕ್ಕೆ ಏನೋ ಒಂದು ಚಿತ್ರಕಲೆ, ಸಾಮಾನ್ಯ ಚಿತ್ರಕಲೆ ಅನ್ನೋ ರೀತಿಯಲ್ಲಿ ಕಂಡರೂ ಕೂಡ ಅದರಲ್ಲಿ ಬಹಳಷ್ಟು ಆ ವಿನ್ಯಾಸಗಳು, ಬಹಳಷ್ಟು ಆಕ ಆಕಸ್ಮಿಕಗಳು ಅದರಲ್ಲಿ ನಮ್ಗೆ ಗೋಚರ ಆಗ್ತಾ ಹೋಗ್ತವೆ. ಅವರಿಂದಲೇ ನಾವು ತಿಳ್ಕೊಂಡಾಗ ಮಾತ್ರ ಅದರ ವಿಶ್ಲೇಷಣೆ, ಅದರ ರೂಪರೇಷೆ, ಅದರ ಹಿಂದಿರುವಂತಹ ಒಂದು ವೈಶಿಷ್ಟ್ಯತೆ ಸಾಧ್ಯ ಆಗೋದು. ನಾವು ಮೇಲ್ನೋಟಕ್ಕೆ ನೋಡಿದರೆ ಖಂಡಿತ ಸಾಧ್ಯ ಆಗೋದಿಲ್ಲ. ಸೊ ಈ ಚಿತ್ರಕಲೆಯನ್ನ ಒಂದು ಜನಪದ ಕಲೆಯನ್ನಾಗಿ ಮಾರ್ಪಡಿಸುವಲ್ಲಿ ನಮ್ಮ ಚಿತ್ರಸಿರಿ chandranna ಅವರು ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವರು ಅಂತಾರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದಲ್ಲಿಯೂ ಕೂಡ ಈ ಕಲೆಯನ್ನ ಆ, ಹೋಗಿ ಪ್ರದರ್ಶನ ಮಾಡಿ ಬಂದಿದ್ದಾರೆ. ಅವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಈ ಹೋದ ವರ್ಷದಲ್ಲಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಇದೊಂದೇ ಕಾರಣಕ್ಕೆ ಅಲ್ಲ, ಇನ್ನೊಂದು ವೈಶಿಷ್ಟ್ಯತೆ ಇವರಲ್ಲಿ ನಾವು ನೋಡ್ಬೋದು. ಯಾವುದು ವೈಶಿಷ್ಟ್ಯತೆ ಅಂತ ಹೇಳಿದ್ರೆ, ಆ ತೋರಣಗಳು, ಈ ಭತ್ತದ ತೋರಣಗಳು, ಭತ್ತದ ತೋರಣಗಳನ್ನ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟೊಂದು ಉದ್ದದ ಆ ತೋರಣಗಳನ್ನ ಎಷ್ಟೊಂದು ವೈವಿಧ್ಯಮಯವಾಗಿ, ಎಷ್ಟೊಂದು ಅಲಂಕಾರಿಕವಾಗಿ ಅವುಗಳನ್ನ ಮಾಡ್ತಾರೆ ಅಂತೇಳಿ. ಮನೆಯ ಎದುರುಗಡೆ ಇರುವಂತಹ ಮುಖ್ಯ ಬಾಗಿಲುಗಳಲ್ಲಿ ಅವುಗಳನ್ನ, ತೋರಣಗಳನ್ನ ಇಳಿಬಿಡುವಂಥದ್ದು, ಆ ತೋರಣಗಳನ್ನ ಅಡ್ಡಲಾಗಿ ಹಾಕುವಂಥದ್ದು. ಅಷ್ಟೇ ಅಲ್ಲ, ಇವರು ಎಲ್ಲಿ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿತ್ತು ಆ್ಯಕ್ಚುಲಿ ಅದು. ನಾನು ಕಂಡಂತೆ, ನಮ್ಗೆ ಗೊತ್ತಿರೋ ಹಾಗೆ ನಮ್ಮ chandranna ಅದನ್ನು ಎಲ್ಲಿಯವರೆಗೂ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ, ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ತು, chandranna chandranna ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಆ, ನಮ್ಮ ಶಿವಮೊಗ್ಗದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಆ, ಸಮ್ಮೇಳನದಲ್ಲಿ ಈ ತೋರಣ ರಾರಾಜಿಸ್ತಾ ಇತ್ತು. ಎಲ್ಲಿಯವರೆಗೆ ಹೋಯ್ತು ಅಂತ ಹೇಳಿದ್ರೆ, ಇದು ದೇಶ ವಿದೇಶಗಳಲ್ಲಿ ಆ ತೋರಣಗಳು ಬಹಳ ಆಕರ್ಷಿತವಾದರು. ಪ್ರತಿ ದಿನ ಅಥವಾ ಪ್ರತಿ ಭಾನುವಾರ ಅಥವಾ ಯಾವುದೇ ದಿನಗಳಲ್ಲಿ ನೋಡಿದ್ರೆ ಅವರ ಮನೆ ಮುಂದೆ ಯಾವುದೋ ಒಂದು ಕಾರು ಬಂದು ನಿಂತಿರುತ್ತೆ. ಅದು ಏನೂ ಅಲ್ಲ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದು, ಸಂದರ್ಶನ ಮಾಡ್ತಕ್ಕಂಥದ್ದು, ಈ ಚಿತ್ರಕಲೆ ಏನು, ಹೇಗೆ, ಇದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಈ ತೋರಣಗಳ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು. ಸೊ ಈ ಭೂಮಣ್ಣಿ ಬುಟ್ಟಿ ಅಂತ ಹೇಳಿ ಮಾಡ್ತಾರೆ. ಭೂಮಣ್ಣಿ ಬುಟ್ಟಿ ಅದು ಭೂಮಿ ಭೂಮಿ ತಾಯಿಗೆ ಆ ಒಂದು ಏನು ಬಯಕೆ ಬಯಕೆ ಶ್ರೀ ಶ್ರೀಮಂತತನ ಅಂತ ಹೇಳ್ತಾರೆ. ಸೀಮಂತ ಮಾಡುವಂಥ ಒಂದು ವೈಶಿಷ್ಟ್ಯ ಈ ದೀವರ ಜನಾಂಗದಲ್ಲಿ ಬಹಳಷ್ಟಿದೆ. ಬೇರೆ ಜಾತಿಯವರಲ್ಲಿ ಇದೆ, ಬೇರೆ ಗುಂಪಿನಲ್ಲೂ ಇದೆ, ಇವರಲ್ಲಿ ಜಾಸ್ತಿ ಇದೆ. ಆ ಸಂದರ್ಭದಲ್ಲಿ ಆ ಬುಟ್ಟಿಗಳಲ್ಲಿಯೇ ತೆಗೆದುಕೊಂಡು ಹೋಗಿ ಆಹಾರ ಧಾನ್ಯಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಭೂಮಿ ತಾಯಿಗೆ ಬೆಳೆಗೆ ಅದನ್ನು ಎಡೆ ಮಾಡುವಂಥದ್ದು, ಅದು ಸೀಮಂತ ಮಾಡುವಂಥದ್ದು. ಆ ಬುಟ್ಟಿಯಲ್ಲಿಯೂ ಕೂಡ ಈ ಕಲೆಯ ವಿನ್ಯಾಸವನ್ನು ನೋಡ್ಬೋದು. ಅದನ್ನು ತುಂಬ ವೈಶಿಷ್ಟ್ಯವಾಗಿ, ಅಲಂಕಾರಿಕವಾಗಿ, ಆಕರ್ಷಿತವಾಗಿ ಮಾಡಿದಂಥ ಹೆಗ್ಗಳಿಕೆಯು ಕೂಡ ನಮ್ಮ chandranna ರಿಗೆ ಸಿಗ್ತದೆ. ಸೊ ಈ ಯಾವ ಪ್ರಶಸ್ತಿಯೂ ಕೂಡ ಇವರಿಗೆ ಏನು ಹೆಚ್ಚು ಅಂತ ಅಲ್ಲ, ಆದರೆ ಜನರಿಂದ ಸಿಗುವಂಥ ಈ ಪ್ರಶಸ್ತಿಗಳು ಅವರನ್ನು ಅತ್ಯಂತ ಹೆಚ್ಚು ಪ್ರಸಿದ್ಧರನ್ನಾಗಿ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಹ್ಮ್ ಬನ್ನಿ, ಮೆದುಳಿಗೆ ಕಸರತ್ತು ನೀಡುವ ಮತ್ತು ಮನೋರಂಜನೆಯನ್ನು ನೀಡಬಲ್ಲ ಒಂದು ಆಟದ ಬಗ್ಗೆ ತಮ್ಮ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತೀನಿ.